ಬಸವಲಿಂಗಾಯ ನಮಃ. ಜಗದ್ಗುರು ಶ್ರೀ ದುರ್ದುಂಡೇಶ್ವರನ್ನ ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಇಲ್ಲಿ ಸೇರ್ತಕ್ಕಂಥ ಗಳತಗಾ ಹಳ್ಳದಟ್ಟಿಯ ಎಲ್ಲ ಮಾತೆಯರೇ, ಎಲ್ಲ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ತಾಯಿಯವರಾದ ಸನ್ಮಾನ್ಯ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರೇ, ಇಲ್ಲಿ ಸೇರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೂ ಒಂದು ಒಳ್ಳೆಯ ಉಪನ್ಯಾಸವನ್ನ, ಒಳ್ಳೆಯ ಮಾತುಗಳನ್ನ ತಾವು ಕೇಳಿದ್ದೀರಿ. ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ, ನನಗೆ ಮಾತನಾಡ್ಲಿಕ್ಕೂ ಬರೋದಿಲ್ಲ. ಅಲ್ಪ ಸ್ವಲ್ಪ ಕೆಲಸ ಮಾಡಿ ಬಂದವನು ನಾನು. ಇವತ್ತು ಹಳದಟ್ಟಿ ಗ್ರಾಮದಲ್ಲಿರುವ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದರ ಅಮೃತ ಮಹೋತ್ಸವ ಕಾರ್ಯಕ್ರಮ. ಮೊದಲನೇದಾಗಿ ಈ ಶಾಲೆಯನ್ನ ಉಳಿಸಿ ಬೆಳೆಸುವಲ್ಲಿ, ಕಟ್ಟುವಲ್ಲಿ ಶ್ರಮಿಸತಕ್ಕಂಥ ಎಲ್ಲರಿಗೂ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸರ್ಕಾರಿ ಶಾಲೆಗಳು ಅಂದ್ರೆ ತಾತ್ಸಾರ ಎನ್ನುವ ಭಾವ ನಮ್ಮೆಲ್ಲರಲ್ಲೂ ಇದೆ ಸ್ವಲ್ಪ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಸರ್ಕಾರಿ ಶಾಲೆಯನ್ನ ಉತ್ತಮ ದರ್ಜೆ ಶಾಲೆಗಳನ್ನಾಗಿ ಮಾಡ್ತಾ ಇರೋದು ಬಹಳ ಸ್ವಾಗತಾರ್ಹ ವಿಚಾರ. ನಾ ಬೆಳಗ್ಗೆ ಬಂದಾಗ ಇಲ್ಲಿ ಯಾವ ರೀತಿ ಶಾಲೆಯನ್ನ ರೂಪಿಸಿದೀವಿ, ಯಾವ ರೀತಿ ಕ್ಲಾಸ್ ರೂಮ್ಗಳನ್ನ ಮಾಡಿದೀವಿ ಅಂತ ಇಲ್ಲಿ ಮುಖ್ಯೋಪಾಧ್ಯಾಯರು ಹೇಳಿದರು. ಬಹಳ ಸಂತೋಷ ಆಯಿತು ನೋಡಿ. ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕೂಡ ಈ ರೀತಿಯಾಗಿ ಒಂದು ವ್ಯವಸ್ಥಿತ ಕ್ಲಾಸ್ ರೂಮ್ಗಳು, ಶಿಕ್ಷಣ ದೊರೀತಾ ಇರೋದು ಬಹಳ ಸಂತೋಷ. ನಿಡಸೋಸಿಯಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಶಿಕ್ಷಣ ಸಂಸ್ಥೆಗಳಿದೆ. ಒಂದ್ಸಲ ಟೀಚರ್ಸ್, ನಮ್ಮ C B S C school teachers ನನ್ನ ಹತ್ರ ಬಂದಿದ್ರು. ಇಶ್ಯೂ ಏನು ಅಂತ ಹೇಳಿದ್ರೆ ಸ್ಯಾಲ್ರಿದ್. ಇಲ್ರಿ, ಎಂಟನೇ ಹೈಸ್ಕೂಲ್ ಕಲ್ಸೋರಿಗೆ ಸ್ವಲ್ಪ ಜಾಸ್ತಿ ಐತಿ ಮತ್ತು ನಮಗೆ ಕಡಿಮೆ ಐತಿ, ಕ್ವಾಲಿಫಿಕೇಶನ್ ಅಷ್ಟೇ ಐತಿ ಅಂತ ಹೇಳಿ ಐದು ಆರು ಏಳು ಕ್ಲಾಸ್ನವ್ರು ಬಂದಿದ್ರು. ಹಾಗೆ ಒಂದನೇ ಕ್ಲಾಸ್ ಕಲ್ಸೋರು ಬಂದಿದ್ರು. ಅದಕ್ಕೆ ನಾನೇನು ಹೇಳಿನಂದ್ರೆ, ಕರೆಕ್ಟ್ ಐತಿ, ನೀವು ಹೇಳಿದ್ ಸರಿ ಇದೆ, ತಾರತಮ್ಯ ಆಗೈತಿ. ಹೆಂಗಾಗೈತಿ ಅಂತ ಹೇಳಿದ್ರ, ಪ್ರೈಮರಿ ಸ್ಕೂಲ್ ಕಲ್ಸೋರಿಗೆ ಅಂದ್ರೆ ಒಂದನೇ ಕ್ಲಾಸಿಂದ ಅಥವಾ L K G U K G ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ಕಲಿಸುವಂಥ ಟೀಚರ್ಸ್ಗೆ ಜಾಸ್ತಿ ಸ್ಯಾಲ್ರಿ ಇರಬೇಕು, ಐದರಿಂದ ಹತ್ತು ಕಲಿಸೋರಿಗೆ ಅವ್ರಿಗಿಂತ ಕಡಿಮೆ ಇರಬೇಕು. ಯಾಕಂತಂದ್ರೆ ಅಂದ್ರೆ ಈ ಮಕ್ಕಳಿಗೆ ಕಲಿಸುವಂಥ ಶಿಕ್ಷಣ ಕೊಡೋದು ಇದೆಯಲ್ಲ, ಅದು ಬಹಳ ತ್ರಾಸದಾಯಕ.
ಅಂತ ಒಂದು ಶಿಕ್ಷಣವನ್ನ ನಮ್ಮ ಹಳದಟ್ಟಿ ಗ್ರಾಮದಲ್ಲಿ ಇಲ್ಲಿ ಶಿಕ್ಷಕರು ಕೊಡ್ತಾ ಇದ್ದಾರೆ. ಉನ್ನತ ಶಿಕ್ಷಣಕ್ಕೆ ಬೇಕಾದಷ್ಟು ಮಹತ್ವವನ್ನು ನಾವು ಕೊಟ್ಟಿದ್ದೆವು ಸರ್ಕಾರಗಳು. ಆದರೆ ಪ್ರೈಮರಿ ಎಜುಕೇಶನ್ ಬಹಳ ಇಂಪಾರ್ಟೆಂಟ್. ಈ ಮಕ್ಕಳಿಗೆ ನಾವು ಫೌಂಡೇಶನ್ ಕರೆಕ್ಟಾಗಿದ್ರನ ಮುಂದೆ ನಾವು ಚಲೋ ಶಿಕ್ಷಣ ಕೊಡ್ಬೋದು. ಹೀಗಾಗಿ ಶಿಕ್ಷಣ ವ್ಯವಸ್ಥೆಯಿಂದ ನಿಧಾನವಾಗಿ ನಾವೊಂದು ವಿದ್ಯೆಯನ್ನು ಕೊಡುವಲ್ಲಿ ಸಾಗ್ತಾ ಇದ್ದೀವಿ. ಶಿಕ್ಷಕರು ಈಗ ಶಿಕ್ಷೆ ಯಾರು ಕೊಡುವಾಗಿಲ್ಲ, ಈಗ ವಿದ್ಯೆ ಕೊಡಬೇಕು. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಶಿಕ್ಷಣ ಅಂದ್ರೆ ಏನು? ಶಿಕ್ಷಣ ಅಂದ್ರೆ ಏನು ಅಂತ ಹೇಳಿದ್ರೆ, education is the manifestation of perfection ಅಥವಾ divinity which is already in man. ಅಂದ್ರೆ ಶಿಕ್ಷಣದ ಉದ್ದೇಶ ಏನು ಅಂತ ಹೇಳಿದ್ರೆ, ಮಕ್ಕಳಲ್ಲಿರುವಂತ ಅಂದ್ರೆ ವ್ಯಕ್ತಿಯಲ್ಲಿರುವಂತ ಪರಿಪೂರ್ಣತೆಯನ್ನ, ದಿವ್ಯತೆಯನ್ನ ಹೊರಗೆ ತೆಗೆಯೋದೇ, ಸಾಮರ್ಥ್ಯವನ್ನ ಹೊರಗೆ ತೆಗೆಯೋದೇ ಶಿಕ್ಷಣದ ಉದ್ದೇಶ. ನಾವೇನು ಅಂದ್ಕೊಂಡ್ಬಿಟ್ಟಿದ್ದೇವೆ ಅಂದ್ರೆ ಮಕ್ಕಳಿಗೆ ನಾವೇನೋ ತುಂಬಬೇಕು ಅಂತ ಹೇಳಿ. ನಾವೀಗ ಶಿಕ್ಷಣ ಏನ್ ಕೊಡೋದವು ಅಂದ್ರೆ ಇನ್ಫಾರ್ಮೇಶನ್ ನಾವು ಅವ್ರ ತಲೆಯಾಗ ತುಂಬೋದವು. ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೋ ಅದ್ರ ಅಗೇನೆಸ್ಟ್, ಅದ್ರ ವಿರುದ್ಧ. ಅವ್ರೊಳಗೆ ಎಲ್ಲ ಐತಿ, ಅದನ್ನ ಹೊರಗೆ ತೆಗಿಯಕ್ಕೆ ನೀವು ಸಹಾಯ ಮಾಡ್ರಿ. ಶಿಕ್ಷಕರ ಕೆಲಸ ಏನು ಅಂತ ಹೇಳಿದ್ರೆ, ಅಧ್ಯಾಪಕರ ಕೆಲಸ ಏನು ಅಂತಂದ್ರೆ, ಮಕ್ಕಳಲ್ಲಿ ಆಲ್ರೆಡಿ ಅದ್ರೊಳಗೆ ಐತಿ, ಅದನ್ನ ಹೊರಗೆ ತೆಗಿಯಕ್ಕೆ ನೀವು ಸಹಾಯ ಮಾಡ್ರಿ. ಹೀಗಾಗಿ ಶಿಕ್ಷಣವನ್ನ ಬೇರೆ ರೀತಿಯಾಗಿ ಆಲೋಚನೆ ಮಾಡುವಂಥ ಸಂದರ್ಭ ಇದು. ಭಾರತದಲ್ಲಿ ಹಿಂದೆ ಬೇರೆ ರೀತಿ ಶಿಕ್ಷಣ ಪದ್ಧತಿ ಇತ್ತು. ಇತ್ತೀಚೆಗೆ ಕಳೆದ ನೂರು ವರ್ಷಗಳಲ್ಲಿ, ನೂರ ಐವತ್ತು ವರ್ಷಗಳಲ್ಲಿ ನಮ್ಮ ಶಿಕ್ಷಣ ಪದ್ಧತಿ ವ್ಯತ್ಯಾಸ ಆಗಿತ್ತು. ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮ್ಮ ಹಳೆಯ ಸಿಸ್ಟಮ್ ಅನ್ನ ಅಡಾಪ್ಟ್ ಮಾಡ್ಕೊಳ್ಳೋದವು. ನಿಮ್ಗೆ ಯಾರಿಗಾದ್ರೂ ಆಸಕ್ತಿ ಇದ್ರೆ ಗೂಗಲ್ ಮಾಡಿ ನೋಡ್ರಿ, ಜಪಾನ್ ಎಜುಕೇಶನ್ ಸಿಸ್ಟಮ್ ಅಂತ ತೆಗೆದು ನೋಡ್ರಿ ಗೂಗಲ್ ಅಲ್ಲಿ ಅಥವಾ ಯೂಟ್ಯೂಬ್ ಅಲ್ಲಿ. ಅದು ಏನು ಹೇಳ್ತೈತೆ ಅಂತ ಹೇಳಿದ್ರೆ ನಮ್ಮ ಹಳೆಯ ಶಿಕ್ಷಣ ಪದ್ಧತಿಯನ್ನು ಹೇಳ್ತೈತೆ. ಅದು ಹಳೆಯ ಶಿಕ್ಷಣ ಪದ್ಧತಿ ಹೆಂಗಿತ್ತು ಅಂತ ಹೇಳಿದ್ರೆ ಮಕ್ಕಳು ಕೆಲಸ ಮಾಡ್ಬೇಕು ಅಂತ ಇತ್ತು. ಟೀಚರ್ಸ್ ಮನೆಯಲ್ಲಿ ಅಥವಾ ಗುರುಕುಲದಲ್ಲಿ, ಗುರುಕುಲ ಅಂದ್ರೆ ಶಾಲೆ. ಇವತ್ತು ಲಿಟ್ರಲಿ ಆ ಜಪಾನ್ಗಳಲ್ಲಿ ಯಾವುದೇ ಪಿಯೂನ್ಗಳಾಗ್ಲಿ, ಆಯಾಗಳಾಗ್ಲಿ, ಕೆಲಸದವರಾಗ್ಲಿ ಇಲ್ಲ. ಎಲ್ಲಾ ಕೆಲಸವನ್ನು ಅಲ್ಲಿ ಮಕ್ಕಳೇ ಮಾಡ್ತಾರೆ. ಅದು ನಮ್ಮ ದೇಶದಲ್ಲಿ ಹೆಂಗ್ ಮಾಡಿದಾರೆ ಅಂದ್ರೆ ಮಕ್ಕಳು ಕೆಲಸ ಮಾಡಿದ್ರೆ ಬಾಲಕಾರ್ಮಿಕ ಅಂತ ಹೇಳ್ಬಿಡ್ತಾರೆ. ಮಕ್ಕಳಿಗೆ ಬರೇ ಅಕ್ಷರಾಭ್ಯಾಸ ಮಾಡಿಸೋದು ಅಷ್ಟೇ ನಮ್ಮ ಕೆಲಸ ಅಲ್ಲ, ಅವನ ಸಂಪೂರ್ಣ ವ್ಯಕ್ತಿತ್ವ ಬೆಳಿಬೇಕು ಅಂತ ಹೇಳಿದ್ರೆ ಎಲ್ಲಾ ತರದ ಕೆಲಸಗಳನ್ನ ಮಾಡ್ಬೇಕು. ಎಷ್ಟರ ಮಟ್ಟಿಗೆ ಅಂದ್ರೆ ಜಪಾನ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಮಧ್ಯಾಹ್ನ ಏನು ಊಟ ಕೊಡ್ತಾರೋ ಆ ಊಟದಲ್ಲಿ ಏನು ತರಕಾರಿ ಅದ್ರ ಕಾಯಿಪಲ್ಯ ಏನು ಬೆಳಿತಾರಲ್ಲ ಅದು ಆ ಮಕ್ಕಳೇ ಬೆಳಿಬೇಕು ಕಂಪಲ್ಸರಿ. ಪ್ರತಿ ಕ್ಲಾಸಿಗೆ ಒಂದೊಂದು ಫಾರ್ಮ್ ಅಂದ್ರೆ ಒಂದೊಂದು ಪ್ಲಾಟ್ ಕೊಟ್ಟಿದ್ದಾರೆ ಅವ್ರು. ಸೊ ಹೀಗಾಗಿ ನಮ್ಮ ಮಕ್ಕಳು, ನಮ್ಮ ಹಳ್ಳಿ ಮಕ್ಕಳು ಆಟೋಮೆಟಿಕ್ ಆ ರೀತಿ ಬೆಳೀತಿದ್ರು. ಆದ್ರೆ ನಾವು ಆಧುನಿಕ ಶಿಕ್ಷಣ ಅಂತ ಇದನ್ನೆಲ್ಲ ಅಳವಡಿಸ್ಕೊಂಡು ನಮ್ಮ ಮಕ್ಕಳು ಏನು ಹೊರಗೆ ಬರ್ಬೇಕಾಗಿತ್ತು ಅಥವಾ ಅವ್ರು ಏನನ್ನು ಕಲಿಬೇಕಾಗಿತ್ತು ಅದರಿಂದ ವಂಚಿತರನ್ನಾಗಿ ಮಾಡಿದೆವು. ಆದ್ರೆ ಈಗೇನು ಇವತ್ತು ನಾನು ಶಾಲೆಯಲ್ಲಿ ನೋಡಿದೆ, ಈ ಸಿಸ್ಟಮ್ ಏನಿದೆ ಮಕ್ಕಳಿಂದ.
ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನ ಹೊರಗೆ ತೆಗಿಲಿಕ್ಕೆ ಬಹಳ ಅನುಕೂಲ ಮಾಡ್ತೈತಿ. ಮತ್ತು ನಾನೇನು ಹೇಳೀಗ, ಮಕ್ಕಳಿಗೆ ಕೃಷಿ ಹೇಗೆ ಸ್ವಚ್ಛ ಮಾಡೋದು ಹೆಂಗ, ಮುಂಚೆ ನಾವೆಲ್ಲ ಶಾಲೆಯಲ್ಲಿರುವಾಗ ಏನು ಮಾಡ್ತಿದ್ವು, ನಾವು ಸ್ವಚ್ಛಗೊಳಿಸ್ತಿದ್ದು. ಶಾಲೆಗೆ ಹೋದ ತಕ್ಷಣ ಫಸ್ಟ್ ಕೆಲಸ ಅದ, ಪ್ರೇಯರ್ ಮುಗಿದ್ಮೇಲೆ ಏನು ಮಾಡೋದಂದ್ರೆ ಎಲ್ಲರೂ ಸೇರಿ ಕಸ ಆರಿಸೋದೆಲ್ಲ ಮಾಡ್ತಿದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಭಾಳ ಇದು ಈಗ ಕಾನ್ವೆಂಟ್ ಇರ್ಬೋದು ಅಥವಾ ಬೇರೆ ಬೇರೆ C B S C school ಇರ್ಬೋದು, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇರ್ಬೋದು. ಈಗ ದೊಡ್ಡ ದೊಡ್ಡವ್ರ ಮಕ್ಕಳು ಬರ್ತಾರಲ್ಲ, ಅಲ್ಲಿ ಯಾರೋ ಹತ್ರ ಕಸ ಆರಿಸೋಂಗಿಲ್ಲ, ಟಾಯ್ಲೆಟ್ ಕ್ಲೀನ್ ಮಾಡ್ಸೋಂಗಿಲ್ಲ ಅಥವಾ ಗಾರ್ಡನಿಂಗ್ ಮಾಡ್ಸೋಂಗಿಲ್ಲ ಅಂಥದ್ದು ಬಂದು ನಾವೇ ಒಂಥರ ನಮ್ಮ ಮಕ್ಕಳ ವ್ಯಕ್ತಿತ್ವವನ್ನು ಸಣ್ಣದು ಮಾಡೋದವು ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತೈತಿ. ಎಷ್ಟೇ ಶ್ರೀಮಂತರಿರಲಿ ಅವ್ರ ಮಕ್ಕಳು ಕೂಡ ಎಲ್ಲ ಕೆಲಸಗಳನ್ನ ಕಲಿಬೇಕು. ಆ ಕಲಿಬೇಕು ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆ ಬರಬೇಕು. ಅದಕ್ಕಾಗಿಯೇ ನಮ್ಮ N E P new education policy ಅಥವಾ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ತಂದರು, ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಹೊರಗೆ ತೆಗಿಲಿಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ. ಆದರೆ ಈಗಾಗಲೇ ಇದೆಲ್ಲ ನಮ್ಮ ಹಳದಟ್ಟಿ ಗ್ರಾಮದಲ್ಲಿ ಸದ್ದಿಲ್ಲದೆ ನಡೀತಾ ಇದೆ. ಇಲ್ಲಿ ಮುಖ್ಯೋಪಾಧ್ಯಾಯರು ಇವರಿಗೆ ಕಳೆದ ಸಲ ಶಿಕ್ಷಕರ ದಿನಾಚರಣೆ ದಿವಸ ನಾನು ಇವರು ಒಂದೇ ಕಾರ್ಯಕ್ರಮದಲ್ಲಿದ್ವಿ. ಇವರಿಗೆ ನಾವು ನಾನು ಮತ್ತು ನಮ್ಮ ಕವಟಗಿ ಮಠರು ಹಿರ್ವೆ ಸರ್ ಅವ್ರಿಗೆ ಉತ್ತಮ ಶಿಕ್ಷಕ, ಆದರ್ಶ ಶಿಕ್ಷಕ ಅನ್ನೋ ಪ್ರಶಸ್ತಿಯನ್ನು ನೀಡಿದ್ವಿ. ಅವ್ರು ನಿಮ್ಮೂರವ್ರೆ ಅಂತ ನನಗೆ ಅವತ್ತು ಫ್ಲ್ಯಾಶ್ ಆಗಿರಲಿಲ್ಲ, ತಲೆಯಲ್ಲಿ ಬಂದಿರಲಿಲ್ಲ, ಅವ್ರು ಹೇಳಿದರು. ಆದರೆ ಒಂದು ಸೌಭಾಗ್ಯ ಇದೆ ಏನು ಅಂತ ಹೇಳಿದ್ರೆ, ಇಂಥ ಶಾಲೆ ಎಪ್ಪತ್ತೈದನೇ ವರ್ಷ ಕಾರ್ಯಕ್ರಮ ಆಗ್ತಾ ಇರೋದು, ಅವ್ರು ಬಂದಿರೋದು, ಮತ್ತು ಮುಖ್ಯವಾಗಿ ಇಲ್ಲಿ ಕ್ರಿಯಾಶೀಲ ಶಾಸಕರು ನಮಗೆ ಸಿಕ್ಕಿರೋದು. ಅವರಷ್ಟು ಕ್ರಿಯಾಶೀಲರನ್ನ ಯಾರನ್ನೂ ನೋಡಿಲ್ಲ. ಅವರೊಬ್ಬರು ಮಹಿಳೆಯರಾಗಿದ್ರು ಕೂಡ ಹೇಗೆ ಒಬ್ಬರು ಶಾಸಕರ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಅದ್ಭುತ ಕೆಲಸ ಇಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಗಳತಗಾ ಬಗ್ಗೆ ಈ ಶಾಲೆಗಳನ್ನು ನವೀಕರಣ ಮಾಡಲಿಕ್ಕೆ, ಹೊಸದಾಗಿ ರೂಪಿಸಲಿಕ್ಕೆ ಅವರ ಕೊಡುಗೆ ಸಾಕಷ್ಟಿದೆ ಅಂತ ಹೇಳ್ತಾ ನನ್ನ ಬಗ್ಗೆ ಒಂದೆರಡು ಮಾತು ಹೇಳಿದ್ರೆ, ಸ್ವಚ್ಛತೆ ವಿಷಯದಲ್ಲಿ ನಾವು ಆಲೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು, ನಿಮ್ಮ ಶಾಲೆಗೂ ಎಪ್ಪತ್ತೈದು ವರ್ಷ ಆಯಿತು. ಎಪ್ಪತ್ತೈದು ವರ್ಷದ ನಂತರ ಕಸದ ಬಗ್ಗೆ ಆಲೋಚನೆ ಮಾಡುವಂಥ ಸ್ಥಿತಿ ಇದೆ. ಪರವಾಗಿಲ್ಲ, ಮಹಾತ್ಮ ಗಾಂಧೀಜಿಯವರು ಅಂದೇ ನಮ್ಗೆ ಹೇಳಿದ್ರು. ಪ್ರಧಾನಮಂತ್ರಿಗಳು ಎರಡ್ ಸಾವಿರದ ಹದಿನಾಲ್ಕಲ್ಲಿ ಕರೆ ಕೊಟ್ಟಿದ್ರು, ಸ್ವಚ್ಛ ಭಾರತ ಎಲ್ಲರೂ ಮಾಡಿ, ವಾರಕ್ಕೆ ಎರಡು ಗಂಟೆ, ವರ್ಷಕ್ಕೆ ನೂರು ಗಂಟೆ ಕೊಡ್ರಿ ಅಂತ. ಅನ್ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತೈತಲ್ರಿ ಏನು ಅಂತಂದ್ರೆ, ನಾವೆಲ್ಲ ಒಂದು ಸ್ವಲ್ಪ ಆರಂಭ ಶೂರು ಒಂದು ಸ್ವಲ್ಪ ಮಾಡ್ತಾವೆ, ಆಮೇಲೆ ಬಿಡ್ತಾವೆ, ಬೋರ್ ಆಗ್ತೈತಿ. ನಮಗೆ ಒಂದೇ ವಿಷಯವನ್ನು ನಿರಂತರವಾಗಿ ಮಾಡೋಕ್ಕಾಗೋದಿಲ್ಲ. ಆದ್ರೆ ಸ್ವಚ್ಛತೆಯ ವಿಷಯವನ್ನು ನಾವೆಲ್ಲರೂ ಸರಿಪಡಿಸ್ಬೇಕಾಗಿತ್ತು. ನೆನ್ಪಿಟ್ಕೊಳ್ಬೇಕಾದಿಷ್ಟೇ, ನೀವೆಲ್ಲ ಗ್ರಾಮಸ್ಥರಿದ್ದೀರಿ, ನಿಮಗಷ್ಟು ಪ್ರಾಬ್ಲಮ್ ಗೊತ್ತಿಲ್ಲ. ಯಾರು ಸಿಟಿಗಳಲ್ಲಿ ಬದುಕ್ತಾರೋ ಅವ್ರಿಗೆ ನಮ್ಮಂಥವ್ರು ಭಾಳ ಪ್ರಾ ನಾನು ಮಂಗಳೂರಲ್ಲಿ ಇದ್ದೀನಿ. ಮಂಗಳೂರು ಅಂತ ಹೇಳಿದ್ರೆ ನಿಮ್ಮ ಬೆಳಗಾವಿ ಥರ, ಅದು ಕೊಲ್ಹಾಪುರ ಥರ ಅಷ್ಟು ದೊಡ್ಡ ಸಿಟಿ ಐತಿ. ಅಲ್ಲಿ ಏನಂತ ದಿನ ಮುನ್ನೂರು ಟನ್ ಕಸ ಬರುತ್ತೆ, ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಒಂದು ಕಡೆಗೆ ಹಾಕ್ತಿದ್ರು, ಅಲ್ಲೆಲ್ಲ ಜಾಗಕ್ಕೆ ಫುಲ್ ಆಗಿತ್ತು ನೂರು ಎಕರೆ. ಅದರಿಂದ ದಿನ ಬೆಂಕಿ ಹತ್ತೈತಿ, ಅದಕ್ಕೆ ಹೊಗೆ ಬರ್ತೈತಿ, ಆ ಒಂದು ಗ್ರಾಮ ಐತೆ, ಜಾರಿ ಗ್ರಾಮನ ಬಲಿ ತೊಗೊಂಡೈತಿ, ಅದ್ರ ಕೊಳಚೆ ನೀರು ಹೋಗಿ ಒಂದು ಯಾವುದೋ ಕೆರೆಗೆ ಸೇರ್ತೈತಿ. ಸೊ ಭಾಳ ಪ್ರಾಬ್ಲಮ್ ಅದಾವೆ ನಮ್ಮ ಸಿಟಿ ಒಳಗೆ. ಹಳ್ಳಿಯವ್ರಿಗೆ ಅಷ್ಟು ಗೊತ್ತಿಲ್ಲ, ಆದ್ರೆ ಅದರಿಂದ ಆರೋಗ್ಯದ ಮೇಲೆ ಪ್ರಾಬ್ಲಮ್ ಆಗೈತಿ. ಹೀಗಾಗಿ ನಾವು ಕಸದಿಂದ ಏನು ಮಾಡ್ಬೋದು ಅನ್ನೋಂಥ ಒಂದು ಟೆಕ್ನಿಕನ್ನು ಇನ್ವೆಂಟ್ ಮಾಡಿದ್ವಿ. ಹಸಿ ಕಸ ಅಂದರೆ ಅಡುಗೆ ಮನೆಯಿಂದ ಬರುವಂಥದ್ದನ್ನು ಗೊಬ್ಬರ ಮಾಡ್ಬೋದು, ಒಣ ಕಸವನ್ನು ರೀಸೈಕಲ್. ಇಷ್ಟ ನೆನ್ಪಿಟ್ಕೊಳ್ರಿ, ಎಲ್ಲ ಕಸ ರೀಸೈಕಲ್ ಆಗ್ತೈತಿ ಅಂತ ನೆನ್ಪಿಟ್ಕೊಳ್ರಿ. Plastic, paper, metal, bottle, plastic ಆಗೋದಿಲ್ಲ ಅಂತ ಹೇಳ್ತಾರೆ, ಅದು ಸುಳ್ಳು. ಪ್ಲಾಸ್ಟಿಕ್ ಕೂಡ ರೀಸೈಕಲ್ ಆಗ್ತೈತಿ, ಆದ್ರೆ ನೀವು ಹೊರಗೆ ಒಗಿಬಾರ್ದಷ್ಟೇ. ತಿಪ್ಪೆಯಾಗಿ ಎಂದೂ ಒಗಿಬೇಡ್ರಿ, ಪ್ಲಾಸ್ಟಿಕ್ ಅನ್ನೋದು ಕೊಳಿದಿಲ್ಲ. ಅದು ನಮಗೆ ಪ್ರಾಬ್ಲಮ್, ನಮ್ಮ ಭೂಮಿಗೂ ಪ್ರಾಬ್ಲಮ್ ಮಾಡ್ತೈತಿ. ಈಗೇನು ನಾವು ಗೊಬ್ಬರ ತಯಾರು ಮಾಡಿದವು, ಅದ್ರದ್ದು ಒಂದು ಅಡ್ವಾಂಟೇಜ್ ನಮಗೂ ಗೊತ್ತಿರಲ್ಲ. ನಾ ಇಲ್ಲಿ ಬಂದ್ಮೇಲೆ ಅದನ್ನೆಲ್ಲ ಪ್ರಯೋಗ ಮಾಡಿದ್ಮೇಲೆ ಗೊತ್ತಾಯ್ತು. ನೀವು ಆ ಗೊಬ್ಬರ ಏನಾದರೂ ಹಾಕಿದ್ರೆ ಐವತ್ತು ಟನ್ ಬೆಳೆಯುವಂಥ ಕಬ್ಬು ನೂರೈವತ್ತು ಟನ್ ಬೆಳಿತೈತಿ, ಎಕರೆಗೆ ನೂರೈವತ್ತು ಟನ್ ಕಬ್ಬು ಬೆಳಿತೈತಿ. ಅದರಿಂದ ಒಂದು ಸ್ಲರಿ ಬರ್ತೈತಿ, ಅದು ಮುಸುರು ನೀರು ಅಂತ ಇಟ್ಕೊಳ್ರಿ. ಅದನ್ನು ಸಿಂಪಡಿಸಿದ್ರೆ ನಿಮ್ಮ ಬೆಳೆಗಳಿಗೆ ಯಾವ ರೋಗ ಬರೋದಿಲ್ಲ. ಮತ್ತು ಪ್ಲಾಂಟ್ ಬೂಸ್ಟರ್ ಆಗಿ ಕೆಲಸ ಮಾಡ್ತೀವಿ ಅಂದ್ರೆ ಪ್ಲಾಂಟ್ ದೊಡ್ಡ ಆಗ್ತಾವೆ ಮತ್ತು ಲಿಕ್ವಿಡ್ ಮೆನ್ಯೂರ್ ಆಗಿ ಕೂಡ ಕೆಲಸ ಮಾಡೈತಿ. ಈ ಪ್ಲಾಂಟ್ಗಳನ್ನ ನಮ್ಮ ಕಾಲೇಜಲ್ಲಿ, ನಿಡಸೋಸಿ ಮಠದ ಕಾಲೇಜ್ಗಳದಾವ, ಅಲ್ಲಿ ಎರಡು ಪ್ಲಾಂಟ್ ಮಾಡಿದೀವಿ. ಆ ಕಡೆಗೆ ಯಾರಾದರೂ ಬಂದ್ರೆ ಅದನ್ನ ನೋಡ್ರಿ ಅಂತ ಅದನ್ನ ನಮ್ಮ ನಿಪ್ಪಾಣಿಯಲ್ಲಿ ಮಾಡಬೇಕು, ಈ ಕ್ಷೇತ್ರದಲ್ಲಿ ಮಾಡಬೇಕು ಅನ್ನೋಂಥದ್ದು ಶಾಸಕರ ಒಂದು ಆ ಆಶಯ. ಆ ಖಂಡಿತವಾಗಿ ಮಾಡೋಣ, ನಾನು ಹೇಳಿದೆ ಖಂಡಿತವಾಗಿ ಮಾಡೋಣ, ಒಂದು ವಾರ್ಡನ್ನು ಮಾಡೋಣ ಮತ್ತು ಗ್ರಾಮದಲ್ಲಿ ಮಾಡಬೇಕು ಅಂತ ಹೇಳಿದ್ರು. ನಾವೊಂದು ಐವತ್ತು ಗ್ರಾಮಗಳಲ್ಲಿ, ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಐವತ್ತು ಗ್ರಾಮಗಳದ್ದು ಒಂದೇ ಕಡೆ ಮಾಡೋದು. ಕಳೆದ ನಾಲ್ಕು ವರ್ಷಗಳಿಂದ ಮಂಗಳೂರೆಲ್ಲ ಪ್ರಯತ್ನ ಮಾಡಿದೆವು, ಸಕ್ಸಸ್ಫುಲ್ ಆಗಿತ್ತು. ಅಂಥದ್ದು ಒಂದು ಮಾಡೆಲ್ ಎಮ್ ಆರ್ ಎಫ್ ಅಂತ ಹೇಳ್ತಾರೆ ಅದಕ್ಕೆ, ಮಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಹೇಳಿ ಅಂತ ಒಂದು ಪ್ಲಾಂಟನ್ನು ಇಲ್ಲಿ ಮಾಡಿದರೆ ಇಡೀ ಈಗ ನಿಪ್ಪಾಣಿ ಕ್ಷೇತ್ರ, ನಿಪ್ಪಾಣಿ ಕ್ಷೇತ್ರದಲ್ಲಿ ಬರುವಂಥ ಗ್ರಾಮೀಣ ಗ್ರಾಮಗಳು ಆ ಕಸ ಒಂದು ಕಡೆಗೆ, ನಿಪ್ಪಾಣಿದ್ದು ಒಂದು ಕಡೆಗೆ ಮಾಡಿದರೆ ಭಾಳ ರೊಕ್ಕ ಬರ್ತಾವೆ. ಇದು ಆಶ್ಚರ್ಯ ಇದ್ರದ್ದು. ನಮ್ಮ ಜನ ಹೆಂಗೆ ಕಿವಿ ಯಾವಾಗ ಅರಳಿಸ್ತಾರಂದ್ರೆ ಭಾಳ ರೊಕ್ಕ ಬರ್ತಾವ ಅಂತ ಹೇಳಿದಾಗ, ಎಷ್ಟು ರೊಕ್ಕ ಬರ್ತಾವ ಅಂತಂದ್ರೆ ಅದು ಖರ್ಚಾಗ್ತೈತಿ ತಿಳ್ಕೊಳ್ತಾವ ನಾವು. ಇಲ್ಲ, ಖರ್ಚಾಗೋದಿಲ್ಲ. ಎಷ್ಟು ರೊಕ್ಕ ಬರ್ತೈತೆ ಅಂದ್ರೆ ಮಂಗಳೂರು ಸಿಟಿಗೆ ಹೇಳ್ತಾ ಇದ್ದೀನಿ ನಾನು. ಮಂಗಳೂರು ಅವ್ರ budget, Mangaluru city corporation budget ಎಷ್ಟು ಅಂತ ಹೇಳಿದ್ರೆ ವರ್ಷಕ್ಕೆ ಮುನ್ನೂರ ಐವತ್ತು ಕೋಟಿ ರೂಪಾಯಿ. ಅವ್ರು ಅದ್ರಾಗಿಂದು ನಲವತ್ತೈವತ್ತು ಕೋಟಿ ರೂಪಾಯಿ ಈಗ ಕಸ ವಿಲೇವಾರಿ ಮಾಡಕ್ಕೆ ಖರ್ಚು ಮಾಡ್ತಿದ್ರು. ನಾವ್ರಿಗೆ ಹೇಳೋದೇನು, ನಿಮ್ಗೆ ಅಷ್ಟ ರೊಕ್ಕ ಕಸದಿಂದ ಬರ್ತಾವೆ, ಮುನ್ನೂರ ಐವತ್ತು ಕೋಟಿ ರೂಪಾಯಿ ರೊಕ್ಕ ಕಸದಿಂದ ಬರ್ತಾವೆ, ಮಾಡ್ರಿ ಅಂತ ಹೇಳಿ. ಇದನ್ನ ಯಾರೂ ನಮ್ಮ ಮನೆಲ್ಲ, ಆದ್ರೆ ನಮ್ಗೆ ಇಲ್ಲಿ ಪ್ರಯೋಗ ಮಾಡಕ್ಕೆ ಅವಕಾಶ ಐತಿ. ನಿಪ್ಪಾಣಿ ಬಜೆಟ್ ಎಷ್ಟೈತಿ ಅಟ್ಟ ರೊಕ್ಕ ನಮ್ಮ ಕಸದಿಂದ ಬರ್ತಾವೆ. ರೆವಿನ್ಯೂ ಮಾಡಲ್ ಅದೊಂದು. ನೀವೇನು ಒಗಿತೀರಿ ಕಸ, ಅದರಿಂದ ರೊಕ್ಕ ಸಿಗ್ತಾವೆ, ಅದು ಖರ್ಚಿನ ಕೆಲಸ ಅಲ್ಲ. ಮುಂದಿನ ದಿನಗಳೊಳಗೆ ಹೆಂಗೆ ಬರ್ತೈತಿ ಅಂದ್ರೆ ನೀವು ಕಸ ಕೊಡ್ಬೇಕಂದ್ರೆ ರೊಕ್ಕ ಕೊಟ್ಟು ತೊಗೊಂಡು ಹೋಗ್ಬೇಕು ಅಂಥ ಪರಿಸ್ಥಿತಿ ಇನ್ನೊಂದು ಐದತ್ತು ವರ್ಷಗಳಲ್ಲಿ ಬರ್ತೈತಿ. ಅದಕ್ಕೆಲ್ಲ ಚಾಲನೆ ಸಿಕ್ಕೈತಿ. ಈ ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡೋದ್ರಿಂದ ಏನು ಲಾಭಪ್ಪ ಅಂತಂದ್ರೆ ಪರಿಸರ ಸಂರಕ್ಷಣೆ ಆಗ್ತೈತಿ, ದೇಶದ ಸಂಪನ್ಮೂಲದ ಮರುಬಳಕೆ ಆಗ್ತೈತಿ, ಉದ್ಯೋಗ ಸೃಷ್ಟಿ ಆಗ್ತೈತಿ, ನಮ್ಮ ದೇಶ ಆರ್ಥಿಕವಾಗಿ ಮ್ಯಾಲ ಹೋಗ್ತೈತಿ. ಇಲ್ಲಾಂದ್ರೆ ಏನಾಗ್ತೈತಿ, ಈಗ ನಾವು ಇದನ್ನ ಇದನ್ನ ಏನು ಮಾಡ್ತಾವು, ಇದು ನಾಲ್ಕು ದಿವಸ ಆದ್ಮೇಲೆ ಕಸದ ಬುಟ್ಟಿಗೆ ಒಗಿತಾವು, ಇದೇನಾಗ್ತೈತಿ, ಕೊಳಿತೈತಿ. ಇದೇನಿದು ಪೇಪರ್. ಈ ಪೇಪರ್ ಒಂದು ವಿಶೇಷ ಏನಂದ್ರೆ ಎಲ್ಲ ಪೇಪರ್ ಇದು ಎಷ್ಟು ಬೇಕಾದ್ರೆ ಸಲ ರೀಸೈಕಲ್ ಮಾಡ್ಬೋದು. ರೀಸೈಕಲ್ ಮಾಡೋದು ಅಂದ್ರೆ ಏನಂದ್ರೆ ಮರು ಉತ್ಪಾದನೆ. ಅಂದ್ರೆ ಇವತ್ತು ಇದು ಇನ್ವಿಟೇಷನ್ ಆಗೈತಿ, ಮತ್ತು ನಾಳೆ ಇನ್ನೊಂದು ಇನ್ವಿಟೇಷನ್ ಆಗಿ ಬರ್ಬೋದು, ನಿಮ್ಮ ನೋಟ್ಬುಕ್ ಕವರ್ ಆಗಿ ಬರ್ಬೋದು, ಅಥವಾ ನಿಮ್ಮ ಮನ್ಯಾಗ ಯಾವ್ದಾದ್ರು ಪೇಪರ್ ಡಬ್ಬಿ ಆಗಿ ಬರ್ಬೋದು, ಅಥವಾ ನ್ಯೂಸ್ ಪೇಪರ್ ಆಗಿ ಬರ್ಬೋದು.
ಆದ್ರೆ ಇದನ್ನ ರೀಸೈಕಲ್ ಮಾಡ್ಬೋದು, ಆದ್ರೆ ನೀವು ಇದನ್ನ ನೆಲಕ್ಕೆ ಭೂಮಿಗೆ ಒಗಿಬಾರ್ದು ಅಷ್ಟ. ಸೊ ಹಾಗಾಗಿ ಹೋದ ವರ್ಷ ನಮ್ಮ ದೇಶ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಪೇಪರನ್ನು ಆಮದು ಮಾಡ್ಕೊಂಡಿದ್ದೇವೆ ನಾವು. ಮತ್ತು ನಮ್ಮ ದೇಶ ಹಿಂಗೆ ಇರ್ತೈತಿ, ಬಡತನದಾಗ ಇರ್ತಾವೆ. ಹೊರದೇಶಕ್ಕೆ ನಾವು ರೊಕ್ಕ ಕೊಡಾಕತ್ತು ಅಂದ್ರೆ, ಆದ್ರೆ ನಮ್ಮ ದೇಶದಲ್ಲಿರುವ ಪ್ರತಿ ವರ್ಷ ನಾವು ಉಪಯೋಗ ಮಾಡುವಂಥ ಈ ಪೇಪರ್ಗಳನ್ನ ಏನು ರೀಸೈಕಲ್ ಮಾಡಿದ್ರೆ ಅಷ್ಟ ರೊಕ್ಕದ್ದು ನಾವು ಹೊರದೇಶಕ್ಕೆ ಕಳಿಸ್ಬೋದು ಪೇಪರನ್ನ. ಅವ್ರ ರೊಕ್ಕ ನಮ್ಮ ಅಂತೇಳಿ ಬರ್ತೈತಿ, ನಾವು ಶ್ರೀಮಂತರಾಗ್ತಾವು, ನಾವು ಚಲೋ ಚಲೋ ಮನಿಗಳನ್ನ ಕಟ್ಕೋಬೋದು, ಚಲೋ ಚಲೋ ಗಾಡಿಗಳನ್ನ ಇಟ್ಕೋಬೋದು, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಚಲೋ ಆಗ್ತೈತಿ. ಇದಕ್ಕೆಲ್ಲ ಇದೆಲ್ಲ ಕನೆಕ್ಟ್ ಆಗೈತಿ. ಬರೀ ಕಸ ಅಂದ್ರೆ ಏನೋ ಒಂದು ಕಸ ಸ್ವಚ್ಛ ಮಾಡೋದು ಹಂಗೆ ನೋಡ್ಬೇಡ್ರಿ. ಇದು ಬಹಳ ದೊಡ್ಡ ಕ್ಷೇತ್ರ, ಸುಮಾರು ಏಳು ಕೋಟಿ ಜನರಿಗೆ ಉದ್ಯೋಗ ಸಿಗುವಂಥ ಕ್ಷೇತ್ರ ಅದು. ಈಗ ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋದು ಸುಮಾರು ಮೂವತ್ತು ಲಕ್ಷ ಜನ ಅಷ್ಟಾದ್ರೊಳಗೆ ಇಡೀ ಭಾರತದೊಳಗೆ ಏಳು ಕೋಟಿ ಜನರಿಗೆ ಉದ್ಯೋಗ ಸಿಗ್ತೈತಿ. ಉದ್ಯೋಗ ಏನಂತಂದ್ರೆ, ನಾನು ಅವಾಗಲೇ ಶಾಸಕರಿಗೆ ಹೇಳ್ತಾ ಇದ್ನು, ಅಲ್ಲಿ ಸ್ಯಾಲ್ರಿ ಅಂದ್ರೆ ಪಗಾರ್ ಚಾಲು ಆಗೋದು ಇಪ್ಪತ್ತೊಂದು ಸಾವಿರದಿಂದ. ಮಹಿಳೆಯರಿದ್ದಾರೆ ನಮ್ಮಲ್ಲಿ ನೂರ ಐವತ್ತು ಜನ ಕೆಲಸಕ್ಕಿದಾರು. ಆ ನೂರ ಐವತ್ತರಲ್ಲಿ ನೂರ ಮೂವತ್ತು ಜನ ಮಹಿಳೆಯರಿದ್ದಾರೆ. ಮಹಿಳಾ ಸಬಲೀಕರಣ ದೃಷ್ಟಿಯಿಂದ ವಿಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತಾರೆ. ಮಹಿಳೆಯರ ಆರ್ಥಿಕ ಸುಧಾರಣೆ ಆಯ್ತಂದ್ರೆ ಆರ್ಥಿಕತೆ ನಮ್ಮ ದೇಶ ಆಟೋಮೆಟಿಕ್ ಮೇಲೆ ಹೋಗ್ತೈತಿ, ಮನಿ ಆಟೋಮೆಟಿಕ್ ಮೇಲೆ ಹೋಗ್ತಾವೆ. ಆದ್ರಿಂದ ಮಹಿಳೆಯರಿಗೆ ಉದ್ಯೋಗ ಕೊಡಬೇಕು, ಮತ್ತು ಅವ್ರಿಗೆ ಅದು ಹೊಂದೋದು ಅವ್ರ ಅವ್ರಿಗೆ ಅದು ಗಂಡಸರಿಗೆ ಅದು ಹೊಂದೋದಿಲ್ಲ. ಹೀಗಾಗಿ ನಾವು ಮಹಿಳಾ ಸಬಲೀಕರಣ ದೃಷ್ಟಿಯಿಂದ ಅವ್ರಿಗೆ ಉದ್ಯೋಗ ಕೊಡೋದವು, ಇಪ್ಪತ್ತೊಂದು ಸಾವಿರ ರೂಪಾಯಿ ಪಗಾರ ಕೊಡೋದು, ಅದು ಎಲ್ಲ ಕಡೆಗೂ ಬರಬೇಕು. ಪಗಾರ ಕೊಡೋದು ಅಷ್ಟೇ ಅಲ್ಲ, ಗೌರ್ಮೆಂಟಿಗೆ ಟ್ಯಾಕ್ಸು ಕಟ್ಟಿದವು, ಜಿ ಎಸ್ ಟಿನೂ ಕಟ್ಟಿದವು, ಪ್ರಾಫಿಟ್ ಮಾಡಿದವು. ಹೋದ ವರ್ಷ ನಾವು ಇಪ್ಪತ್ತೆರಡು ಲಕ್ಷ ಟ್ಯಾಕ್ಸ್ ಕಟ್ಟಿದವು, ಹತ್ತೊಂಬತ್ತು ಲಕ್ಷ ಜಿ ಎಸ್ ಟಿ ಕಟ್ಟಿದವು, ಇಪ್ಪತ್ತೊಂದು ಸಾವಿರ ರೂಪಾಯಿ ಪಗಾರ ಎಲ್ಲ ಕೊಟ್ಟು ಎಲ್ಲ ಉಳಿದ ಮೇಲೆ ನಮ್ಗೆ ಒಂದೂವರೆ ಕೋಟಿ ರೂಪಾಯಿ ಲಾಭ ಆಗಿತ್ತು ಕಸದಿಂದ. ಹಾಗಾಗಿ ಈ ಒಂದು ಬೆಳೀತಾ ಇರೋಂಥ ಕ್ಷೇತ್ರ ಇದು ನಿಪ್ಪಾಣಿಯಲ್ಲಿ ಕೂಡ ಆಗಲಿ ಅನ್ನುವಂಥ ಆಶಯದೊಂದಿಗೆ ನನ್ನನ್ನು ಇವತ್ತು ಕರೆದು ಹಳದಟ್ಟಿ ಗ್ರಾಮದಲ್ಲಿ ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ ನಮ್ಮ ಶಾಲೆಗೆ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಗ್ರಾಮದ ಹಿರಿಯರಿಗೆ ಮತ್ತು ಈ ಶಾಲೆಯ ಸಿಬ್ಬಂದಿಯವರಿಗೆ, ಮುಖ್ಯೋಪಾಧ್ಯಾಯರಿಗೆ, ಸಹಶಿಕ್ಷಕರಿಗೆ, ವಿಶೇಷವಾಗಿ ಈ ಕ್ಷೇತ್ರದ ಶಾಸಕರಾದಂಥ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಆಧುನಿಕ ಶಿಕ್ಷಣಕ್ಕಿಂತಲೂ ಗುರುಕುಲ ಶಿಕ್ಷಣ ಮಹತ್ವವಾದದ್ದು.